ಸರ್, ಈಗ ಬಾಡಿ ತರಲಿಕ್ಕೆ ಅಲ್ಲಿ ತೆಗ್ದ್ರಲ್ಲ, ನಿಮ್ಗೆ ಅಲ್ಲಿ ಸಿಚುಯೇಷನ್ ಯಾವ ತರ ಕಾಣ್ತಾ ಇದೆ?
ಸರ್, ಕಾಲ್ ಜಾಮ್ ಆಗಿತ್ತು.
ಹಾ.
ಕಾಲ್ ಜಾಮ್ ನಾವು ನಾವು ನಾನು ಸೀನಿ ಅವರ ಒಳಗೆ ಹೋಗಿ ಜಾಕಿ ಹಾಕಿ ಎತ್ತಿ ಅವ್ನ ಕಾಲ್ ಬಂದು ಆಚೆ ಬಂದು ಸೇಫ್ ಆಗಿದ್ದಾನೆ ಈಗ ಒಬ್ಬ.
ಸರ್, ಇದ್ರೊಳಗಡೆ ಇನ್ನು ಜನ ಇರ್ಬೋದು ಅಂತ ಹೇಳಿ.
ಇನ್ನು ಇಬ್ಬರು ಈ ಥರ ಮಾಹಿತಿ ಇದೆ, ಪಕ್ಕ ಮಾಹಿತಿ ಇಲ್ಲ, ಅವನು ಹೇಳಿದ ಮಾಹಿತಿ ಅದು.
ಹಾ. ಓ, ಈಗ ಅವನು ಮಾತಾಡ್ತಿದ್ದಾನೆ, ಸೇಫ್ಟಿ ಆಗಿದ್ದಾನೆ?
ಅವನು ಸೇಫ್ಟಿ ಆಗಿದ್ದಾನೆ, ಯಾರು ತೊಂದರೆ ಏನಿಲ್ಲ, ಒಬ್ಬ ಸೇಫ್ ಆಗಿದ್ದಾನೆ.
ಕಾಲ್ ಕಾಲ್ ಕಾಯಿ ಏನು ತೊಂದರೆ? ಓಕೆ. ಸಿಚುಯೇಷನ್ ಯಾವ ರೀತಿ ಇತ್ತು ಅಂತ?
ಅವರು ಒಂದು ಮರ ಹಿಂಗೆ ಬಿದ್ದು ಸರ್, ಕಾಲು ಫುಲ್ ಜಾಮ್ ಆಗಿತ್ತು. ಈಗ ಜಾಮ್ ಆಗಿದ್ದನ್ನ ಇಂಪರ ಜಾಕಿ ಎಲ್ಲ ಕೊಟ್ಟುಬಿಟ್ಟು ತೆಗೆದು ನೋಡುದು ಏನು ಆಗ್ಲಿಲ್ಲ. ಲಾಸ್ಟಿಗೆ ಮರ ಮಿಷಿನು ಅದರಲ್ಲಿ ಕೊಯ್ದು ಅದನ್ನ ಕಟ್ ಮಾಡಿ ತೆಗೆದು ಆಮೇಲೆ ಅವನ ಸೇಫ್ ಮಾಡಿರೋದು ನಾವು.
ಸರ್, ಈಗ ಅದ್ರೊಳಗೆ ಇನ್ನಷ್ಟು ಜನ ಇರ್ಬೋದು ಅಂತ ಅನಿಸ್ತದೆ ನಿಮ್ಗೆ ನೋಡಿ?
ಅವನು ಅವನ ತೆಗ್ದವನು ಅವನು ಹೇಳ್ತಿದ್ದಾನೆ, ಆ ಕಡೆ ಒಬ್ಬ ಕೂತಿದ್ದ ಅಂತ ಹೇಳ್ತಾ ಇದ್ದಾನೆ.
ಹಾಂ,
ಅವನಿಗೆ ಕರೆಕ್ಟಾಗಿ ಗೊತ್ತಾಗಿಲ್ಲ ಅಂತ ಅವನಿಗೆ ಏನೋ ಒಂಥರ ಆಗ್ಬಿಟ್ಟಿದೆ.
ಓಕೆ.